ಆಕಾಶವಾಣಿ ಆರೋಗ್ಯ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಗೀಳು ಮನೋರೋಗ ಕುರಿತು ರಾಯಚೂರಿನ ಜಿಲ್ಲಾ ಮನೋರೋಗ ತಜ್ಞರಾದ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಿಸುವವರು ವೆಂಕಟೇಶ್ ಬೇವಿನಬೆಂಚಿ.
ಪ್ರಿಯ ಕೇಳುಗರೆ, ಯಾವುದೇ ಆಲೋಚನೆ, ಅನುಮಾನ, ವಿಚಾರ, ಘಟನೆ ಮನಸ್ಸಿನೊಳಕ್ಕೆ ಪದೇ ಪದೇ ಬರುವುದು ಅಸಂಬಂಧ ಎಂದು ಗೊತ್ತಿದ್ದರೂ ಕೂಡ ಆತನನ್ನು ಎಡೆಬಿಡದೆ ಪಟ್ಟು ಹಿಡಿದು ಕಾಡುವಂತಹ ಅಹಿತಕರ ಯೋಚನೆಗಳಿಗೆ ಅಥವಾ ಭಾವನೆಗಳಿಗೆ ಗೀಳುಬೇನೆ ಅಥವಾ ಗೀಳು ರೋಗ ಅಂತ ಕರಿಬೋದು. ಮನುಷ್ಯನ ಮನಸ್ಸನ್ನು ಕದಡುವ ಈ ಕಾಯಿಲೆ ಯಾಕೆ ಬರುತ್ತೆ, ಇದಕ್ಕೆ ಕಾರಣಗಳೇನು, ಇದು ಬಂದರೆ ಇದಕ್ಕೇನು ಪರಿಹಾರ ಇದೆನಾ ಇಲ್ವಾ ಅನ್ನುವುದನ್ನು ಕುರಿತು ನಮಗೆ ಇವತ್ತು ಮಾಹಿತಿಯನ್ನು ಕೊಡಲಿಕ್ಕೆ ರಾಯಚೂರಿನ ಜಿಲ್ಲಾ ಮನೋರೋಗ ತಜ್ಞ ವೈದ್ಯರಾಗಿರ್ತಕ್ಕಂಥ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸರ್. ಈಗ ಈ OCD ಅಥವಾ ಗೀಳುಬೇನೆ ರೋಗಕ್ಕೆ ನಿಮ್ಮ ವೈದ್ಯಕೀಯ ಭಾಷೆಯಲ್ಲಿ ಏನಂತಾರೆ?
OCD ಅಂತಕ್ಕಂಥದ್ದು ಒಂದು ಮಾನಸಿಕ ಕಾಯಿಲೆ. ಸಾಕಷ್ಟು ಜನರಿಗೆ ಅದು ಕಾಯಿಲೆ ಅಂತಾನೆ ಗೊತ್ತಿರೋದಿಲ್ಲ. ಆ ಲಕ್ಷಣಗಳು ಇರ್ತವೆ, ಆದರೆ ಇದು ಆತಂದು ಮೊದಲಿಂದನೇ ಆ ರೀತಿ ಹ್ಯಾಬಿಟ್ ಆಗಿದೆ, ಸೊ ಆತಂದು ನಡವಳಿಕೆನೇ ಆ ರೀತಿ ಇದೆ ಬಿಡು, ಸೊ ಅದು ಮಾಮೂಲಿ, ಅದೇನು ಕಾಯಿಲೆ ಅಲ್ಲ ಅಂತಕ್ಕಂಥದ್ದು. ಆದರೆ ಇದು ಒಂದು ತರಹದ ಮಾನಸಿಕ ಕಾಯಿಲೆ.
ಸಾಮಾನ್ಯವಾಗಿ ಯಾರಲ್ಲಿ ಕಂಡು ಬರ್ತದೆ
ಈ ಒಂದು ಕಾಯಿಲೆ? ಯಾರಲ್ಲಾದ್ರೂ ಕಂಡು ಬರಬಹುದು. ಆದರೆ ಯೂಶ್ವಲಿ ಇದು ಸ್ಟಾರ್ಟ್ ಆಗ್ತಕ್ಕಂಥ ಏಜ್ ಅಂದ್ರೆ ಟೀನ್ ಏಜ್ ಅಂತ ನಾವು ಏನು ಹೇಳ್ತೀವಲ್ಲ, 13-14ನೇ ವಯಸ್ಸಿನಲ್ಲಿ ಇದು ಸ್ಟಾರ್ಟ್ ಆಗ್ತದೆ. ಎಷ್ಟೋ ಕೇಸ್ಗಳಲ್ಲಿ ನಾವು ಈವನ್ ಅದಕ್ಕಿಂತ ಚಿಕ್ಕ ಮಕ್ಕಳಲ್ಲೂ ಕೂಡ, ಅಂದ್ರೆ 7-8 ವರ್ಷದ ಮಕ್ಕಳಲ್ಲೂ ಕೂಡ ಈ OCD ಕಾಯಿಲೆಯ ಲಕ್ಷಣಗಳಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೇವೆ. ಜಗತ್ತಿನಲ್ಲಿ ಒಂದು ಅಂಕಿ ಸಂಖ್ಯೆಗಳನ್ನು ಎಣಿಸಿದಾಗ ಆಲ್ಮೋಸ್ಟ್ 2 ರಿಂದ 3% ಜನರಿಗೆ ಈ ಒಂದು OCD ಅಂತಕ್ಕಂಥ ಕಾಯಿಲೆಯ ಲಕ್ಷಣಗಳು, ಅಂದ್ರೆ ಗೀಳು ಬೇನೆಯ ಕಾಯಿಲೆಯ ಲಕ್ಷಣಗಳು ಇರ್ತವೆ. ಸೊ ಇದನ್ನ ನಾವು ಓವರಾಲ್ ಆಗಿ ಯೋಚನೆ ಮಾಡೋದಾದ್ರೆ ಗಂಡು ಮಕ್ಕಳಲ್ಲಿ ಇದು ಸ್ವಲ್ಪ ಕಾಯಿಲೆಯ ಲಕ್ಷಣಗಳು ಜಾಸ್ತಿ ಕಾಣಿಸ್ತವೆ ಕಂಪೇರ್ ಟು ಹೆಣ್ಮಕ್ಕಳಲ್ಲಿ.
ಇದಕ್ಕೇನು ಕಾರಣಗಳು ಇರಬಹುದು ಅಂತ?
ಇದಕ್ಕೆ ನಾವು ನಿಖರವಾಗಿ ಇದೇ ಕಾರಣದಿಂದನೇ ಇಂಥ ಒಂದು ಕಾಯಿಲೆ ಬರ್ತದೆ, OCD ಕಾಯಿಲೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಇಲ್ಲಿವರೆಗೂ ಮಾಡಿರ್ತಕ್ಕಂತಹ ಸಾಕಷ್ಟು ಅಭ್ಯಾಸಗಳು, ಅಂದ್ರೆ ಸ್ಟಡೀಸ್ ಅಂತ ನಾವೇನು ಹೇಳ್ತೀವಲ್ಲ, ಆ ಸ್ಟಡೀಸ್ ಪ್ರಕಾರ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಆಗಿ ಈ ಜೀನ್ಸ್ ಅಂತ ನಾವು ಹೇಳ್ತೀವಲ್ಲ, ಜೆನೆಟಿಕ್ಸು, ಅದರಲ್ಲಿಂದನೂ ಸಾಕಷ್ಟು ಸಾರಿ ಅಂದ್ರೆ ಪೇರೆಂಟಲ್ಲಿ ಅಥವಾ ಗ್ರ್ಯಾಂಡ್ ಪೇರೆಂಟ್ಸ್ ಅಲ್ಲಿ, ಸಿಬ್ಲಿಂಗ್ಸ್ ಅಲ್ಲಿ ಇರ್ತಕ್ಕಂತಹ ಒಂದು ಕೇಸ್ಗಳಲ್ಲಿ ಅವರ ಮನೆಯಲ್ಲಿ ಆ ಒಂದು ಗೀಳು ಬೇನೆಯ ಲಕ್ಷಣಗಳು ಕಂಡು ಬರ್ತಕ್ಕಂಥದ್ದು ಸಾಮಾನ್ಯ. ಅದ್ರ ಜೊತೆಗೆ ಇಲ್ಲಿ ಏನಾಗ್ತದೆ ಅಂತ ನಾವು ಯೋಚನೆ ಮಾಡಿದಾಗ, ಆ ಒಬ್ಬ ವ್ಯಕ್ತಿ ಮಾನಸಿಕ ಕಾಯಿಲೆ ಅಂದ್ರೆ ಈ ಗೀಳು ಬೇನೆಯನ್ನು ಹೊಂದಿರತಕ್ಕಂಥ ಒಬ್ಬ ವ್ಯಕ್ತಿಯ ಮಿದುಳಿನಲ್ಲಿ ಈ ಒಂದು ಹಾರ್ಮೋನುಗಳಂತ ನಾವೇನು ಹೇಳ್ತೀವಲ್ಲ, ಆ ಒಂದು ಹಾರ್ಮೋನುಗಳ ಏರುಪೇರಿನಿಂದಾಗಿ ಎಸ್ಪೆಷಲಿ ಸೆರಟೋನಿನ್ ಅಂತ ನಾವೇನು ಹೇಳ್ತೀವಿ, ಸೆರಟೋನಿನ್ ಮತ್ತು ಡೋಪಮಿನ್, ಈ ಒಂದು ಈ ರಸವಾಹಕಗಳು, ಈ ಒಂದು ರಸವಾಹಕಗಳು ಏನಿರ್ತವೆ ಸೆಂಟ್ರಲ್ ನರಸ ಅಂದ್ರೆ ಕೇಂದ್ರ ನರವ್ಯೂಹದಲ್ಲಿ ಇರ್ತಕ್ಕಂಥ ರಸವಾಹಕಗಳ ಪರಿಚಲನೆ ಸ್ವಲ್ಪ ಏರುಪೇರಿನಿಂದಾಗಿ ಈ ಒಂದು ಕಾಯಿಲೆಯ ಲಕ್ಷಣಗಳು ಆ ವ್ಯಕ್ತಿಗಳಲ್ಲಿ ಕಂಡು ಬರ್ತವೆ.
ಹಾರ್ಮೋನ್ಗಳ ಸರ್, ಈಗ ಗೀಳು ಬೇನೆ ಅಥವಾ ಗೀಳು ರೋಗ, ಈ ಒಂದು ರೋಗದ ಲಕ್ಷಣಗಳ ಬಗ್ಗೆ ಹೇಳಿ.
ಯಾಕೆಂದ್ರೆ ಮೋಸ್ಟ್ ಆಫ್ the time ಮಾನಸಿಕ ಕಾಯಿಲೆ ಅಂದಾಗ ಆ ಲಕ್ಷಣಗಳು ಅಂದ ತಕ್ಷಣ ಎಲ್ಲರೂ ಏನ್ ತಿಳ್ಕೊಂಡ್ಬಿಡ್ತಾರೆ, ಜನರಲ್ ಆಗಿ ತಿಳ್ಕೊಂತಾರೆ. ಮಾನಸಿಕ ಕಾಯಿಲೆ ಅಂದ್ರೆ ಹುಚ್ಚು ಚಕರ ಆಡೋದು, ತಾನೇ ನಗೋದು, ತಾನೇ ಮಾತಾಡೋದು, ಕುಣಿಯೋದು, ಇನ್ಅಪ್ರೋಪ್ರಿಯೇಟ್ ಆಗಿ ಬಿಹೇವಿಯರ್ ಮಾಡೋದು ಅಂತಕ್ಕಂಥದ್ದು ಮಾತ್ರ ಮಾನಸಿಕ ಕಾಯಿಲೆ ಅಂತ ತಿಳ್ಕೊಂತಾರೆ.
ವರ್ತನೆ ಸರಿ,
ಅದು ಒಂದು ಎಕ್ಸ್ಟ್ರೀಮ್. ಅದನ್ನು ನಾವು ಸೈಕೋಸಿಸ್ ಅಂತ ನಾವು ಹೇಳ್ತೇವೆ, ಅಂದ್ರೆ ಮನೋವಿಕಲತೆ ಅಂತ ನಾವು ಹೇಳ್ತೇವೆ. ಮನೋವಿಕಲತೆ ಅಂದಾಗ ಅದೆಲ್ಲ ಬರುತ್ತೆ. ಆದ್ರೆ ಈ ಒಂದು OCDಯಲ್ಲಿ ಏನಾಗುತ್ತೆ ಅಂದ್ರೆ ನಾರ್ಮಲ್ ಬಿಹೇವಿಯರ್ ಇರುತ್ತೆ, ಅದು ಹೆಚ್ಚಾಗಿರುತ್ತೆ.
ಓಹೋ.
ಉದಾಹರಣೆಗೆ ನಾವು ಊಟ ಮಾಡೋಕ್ಕಿಂತಲೂ ಮುಂಚಿತ ಆಗಲಿ ಅಥವಾ ಶೌಚಾಲಯಕ್ಕೆ ಹೋಗಿ ಬಂದ ನಂತರ ಆಗಲಿ ಕೈ ತೊಳೆಯೋದಂತೂ ಸರಿ ಮಾಡಲೇಬೇಕು, ಮಾಡ್ತೇವೆ. ಒಂದು ಸಾರಿ ತೊಳಿತೇವೆ, ಓಕೆ, ಎರಡನೇ ಸಾರಿನೂ ತೊಳಿತೇವೆ ಅಂತ ಅನ್ಕೊಳ್ಳಿ. ಹೆಚ್ಚಾದ್ರೆ ಮೂರನೇ ಸಾರಿನೂ ನಮ್ಗೆ ಯಾಕೋ ಡೌಟ್ ಇತ್ತಂದ್ರೆ ತೊಳಿತೇವೆ. ಆದರೆ ಈ ವ್ಯಕ್ತಿಗಳು ಆ ರೀತಿ ಅಲ್ಲ, ತೊಳೆದಿದ್ದೇ ತೊಳಿತಾ ಇರ್ತಾರೆ, ತೊಳಿತಾ ಇರ್ತಾರೆ, ತೊಳಿತಾ ಇರ್ತಾರೆ. ಯಾವ ರೀತಿ ತೊಳಿತಾ ಇರ್ತಾರೆ ಅಂದ್ರೆ ಆ ನೀರು ಟ್ಯಾಂಕ್ನಲ್ಲಿ ಇರ್ತಕ್ಕಂಥ ನೀರಾದ್ರೂ ಖಾಲಿ ಆಗಬೇಕು, ಅಥವಾ ಕೈಯಲ್ಲಿ ಇರ್ತಕ್ಕಂಥ ಸೋಪ್ ಆದ್ರೂ ಖಾಲಿ ಆಗಬೇಕು. ಇಲ್ಲ ಅಂದ್ರೆ ಮೂರನೇ ವ್ಯಕ್ತಿ ಮನೆಯಲ್ಲಿ ಇರ್ತಕ್ಕಂಥವ್ರು ಇನ್ನೊಬ್ರು ಬಂದ್ಬಿಟ್ಟು ನಮ್ಮನ್ನ ಕರ್ಕೊಂಡು ಬೇರೆ ಕಡೆ ಹೋಗ್ಬೇಕು, ಸಾಕ್ ಬಾರಪ್ಪ ಸ್ವಚ್ಛ ಆಗಿದೆ ತೊಳ್ಕೊಂಡಿದ್ಯಾ ಅಂತ. ಅಲ್ಲಿ ಬಂದು ಕೈ ಹಿಡಿದು ಕರ್ಕೊಂಡು ಹೋಗೋ ತನಕನೂ ಅವ್ರು ತೊಳಿತಾನೇ ಇರ್ತಾರೆ. ಅವ್ರಿಗೆ ಫುಲ್ ಆತಂಕ, ಎಲ್ಲೋ ಕ್ರಿಮಿಕೀಟ ಇರ್ತದೆ, ನನ್ನ ಕೈ ಸ್ವಚ್ಛ ಆಗಿರೋದಿಲ್ಲ, ಅದರಿಂದ ಏನೋ ಆಗ್ಬಿಡ್ತದೆ ಅಂತಕ್ಕಂಥದ್ದು. ಇದು ಒಂದು ಲಕ್ಷಣ. ಇದನ್ನು ನಾವು ವಾಷರ್ಸ್ ಅಂತ ಕರಿತೀವಿ. ಇದು ಒಂದು. ಇನ್ನು ಎರಡನೇದಾಗಿ ಚೆಕ್ಕರ್ಸ್ ಅಂತ ನಾವು ಹೇಳ್ತೀವಿ. ಚೆಕ್ಕರ್ಸ್ ಆಗಲೇ ವಾಷರ್ಸ್ ನಾ ಹೇಳಿದ್ದು, ಹ್ಯಾಂಡ್ ವಾಶ್ ಮಾಡ್ತಾನೆ ಇದೆ ರಿಪೀಟೆಡ್ ಆಗಿ. ಈ ಒಂದು ಹೆಣ್ಮಕ್ಳಾದ್ರೆ ಅಡಿಗೆ ಮನೆಯಲ್ಲಿರ್ತಕ್ಕಂಥ ಅಡಿಗೆ ಮನೆಯನ್ನು ತೊಳೆಯೋದಾಗ್ಲಿ, ಹೋಲ್ ಎಲ್ಲ ರೂಮ್ಗಳನ್ನು ತೊಳೆಯೋದಾಗ್ಲಿ, ಗ್ಯಾಸ್ ಕಟ್ಟಿಯನ್ನು ತೊಳೆಯೋದಾಗ್ಲಿ, ತೊಳೆದಿದ್ದೇ ತೊಳೆದಿದ್ದೇ, ತಿಕ್ಕಿದ್ದೇ ತಿಕ್ಕಿದ್ದೆ, ಪಾತ್ರೆಗಳನ್ನಾಗ್ಲಿ, ಇನ್ನು ಒಟ್ಟು ತೊಳಿತಾ ಇರೋದು.
ಹೌದು, ಪಾತ್ರೆಗಳಾಗಲಿ. ಹಾಂ. ಹ್ಮ್.
ಸೊ ಆ ರೀತಿ ಅದು ವಾಷರ್ಸ್.
ಹ್ಮ್. ಹ್ಮ್. ಹ್ಮ್.
ಇನ್ನು ಚೆಕ್ಕರ್ಸ್ ಅಂದರೆ ಚೆಕ್ ಮಾಡ್ತಾ ಇರೋದು, ಮನೆಗೆ ಬೀಗ ಹಾಕಿದೇನೋ ಇಲ್ಲೋ ಅಂತಕ್ಕಂಥದ್ದು ಡೌಟ್ ಬರುತ್ತೆ.
ಹ್ಮ್. ಓಹೋ! ಡೌಟ್ ಬರೋದು.
ಅಲ್ಲಿ ಏನು ಮಾಡ್ತಾರೆ, ಅಲ್ಲಿ ಹೋಗ್ತಾರೆ, ಎಳೆದು ನೋಡ್ತಾರೆ ಚಾವಿನ, ಲಾಕನ್ನು,
ಹ್ಮ್. ಲಾಕ್ ಮಾಡಿದೇನೋ ಇಲ್ಲೋ ಅಂತಂದು. ಹ್ಮ್.
ಓಕೆ ಹಾಕಿದ್ದೀನಿ ಅಂತ ಅನ್ಸುತ್ತೆ.
ಹ್ಮ್.
ಮತ್ತು ವಾಪಸ್ ಆಫೀಸ್ ಕಡೆನೋ ಅಥವಾ ಬೇರೆ ಕೆಲಸದ ಕಡೆನೋ ಹೋಗ್ತಾ ಇರ್ತಾರಲ್ಲ, ದಾರಿಯಲ್ಲಿ ಹೋಗ್ತಾ ಇರ್ತಾರೆ.
ಹ್ಮ್.
ಮತ್ತೆ ಅವ್ರಿಗೆ ಥಾಟ್ಸ್ ಬರುತ್ತೆ, ಏನಂದ್ರೆ ನಾನು ಸರಿಯಾಗಿ ಚೆಕ್ ಮಾಡಿದ್ನೋ ಇಲ್ಲೋ ಅಂತ.
ಹ್ಮ್. ಓಹೋ! ಹ್ಮ್.
ಮತ್ತೆ ವಾಪಸ್ ಬರ್ತಾರೆ, ಚಾವಿಯನ್ನು ತಗೊಂಡು ಮತ್ತೆ ಓಪನ್ ಮಾಡ್ತಾರೆ, ಓಪನ್ ಮಾಡಿ ಮತ್ತೆ ಲಾಕ್ ಮಾಡ್ತಾರೆ, ಮತ್ತೆ ಲಾಕ್ ಮಾಡ್ತಾರೆ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ.
ಹ್ಮ್. ಮತ್ತೆ ಲಾಕ್ ಮಾಡ್ತಾರೆ. ಓಹೋ! ಹ್ಮ್.
ಆಯಿತು, ಅಷ್ಟು ಹಾಕಿದ ನಂತರ ಮತ್ತೆ ಮುಂದಕ್ಕೆ ಹೋಗ್ತಾರೆ.
ಹ್ಮ್. ಹ್ಮ್.
ಇದು ಚೆಕ್ಕರ್ಸ್ ಆಯಿತು.
ಚೆಕ್ಕರ್ಸ್. ಹ್ಮ್.
ಇನ್ನು ನೋಟು, ನನ್ನಲ್ಲಿರ್ತಕ್ಕಂಥದ್ದು 50ರದ್ದು, 100ರದ್ದು, 500ರದ್ದು, 1000ರದ್ದು, 2000ದ್ದು ಏನೋ ಇಟ್ಕೊಳ್ಳಿ, ಒಂದು 8-10 ಪೀಸಸ್ ಇತ್ತಂದ್ರೂ ಕೂಡ ಅದನ್ನು ಕ್ರಮಬದ್ಧವಾಗಿ ಎಣಿಸ್ಲಿಕ್ಕೆ ನನ್ನ ಕಡೆಯಿಂದ ಸಾಧ್ಯನೇ ಆಗೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಎಣಿಸಿರ್ತಾನೆ, ನಾವು ಇರೋದು 10 ಇರ್ತದೆ ಅಂತಾನೆ ತಿಳ್ಕೊಳ್ಳಿ ನೀವು. ಆದರೆ ಅದು 10 ಇತ್ತೋ ಇಲ್ಲೋ, ಜಾಸ್ತಿ ಇತ್ತ ಕಡಿಮೆ ಇತ್ತ ಡೌಟ್. ಗೀಳು ಬೇನೆ ಗುಣಲಕ್ಷಣ ಹೊಂದಿರತಕ್ಕಂಥ ವ್ಯಕ್ತಿ ಒಂದ್ ಸಾರಿ ಎರಡು ಸಾರಿ ಅಲ್ಲ, 10 ಸಾರಿ ಆದ್ರೂ ಕೂಡ ಎಣಿಸ್ತಾನೆ ಇರ್ತಾನೆ. ಕೊನೆಗೂ ಪಕ್ಕದವ್ರಿಗೆ ಕೊಟ್ಟು ಸ್ವಲ್ಪ ಎಣಿಸಿ ನೋಡಪ್ಪ, ನಂಗೆ ಯಾಕೋ ಅದು ಒಳ್ಳೊಳ್ಳೆ ಕನ್ಫ್ಯೂಸ್ ಆಕತ್ತದೆ, ಒಂದ್ರ ಕೂಡ ಒಂದು ಬರಕತ್ತವೇನ ನನಗೆ ಗೊತ್ತಾಗೋಲ್ದು, ಎಣಿಸ್ಕೊಡು ಅಂತ. ಸೊ ಬೇರೆಯವರಿಂದ ಅವರು ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾರೆ ಹೊರತು ತಮ್ಮಲ್ಲಿ ಕಾನ್ಫಿಡೆನ್ಸೇ ಉಳಿದಿರೋದಿಲ್ಲ.
ಕನ್ಫರ್ಮ್ ಮಾಡ್ಕೊಳ್ಳೋದು.
ನಾನು ಎಣಿಸಿದ್ದೇನೆ, ಕರೆಕ್ಟಾಗಿ ಮಾಡಿದ್ದೇನೆ, ಅಥವಾ ನಾನು ಕರೆಕ್ಟಾಗಿ ಚೆಕ್ ಮಾಡಿದ್ದೇನೆ, ಅಥವಾ ನಾನು ಕರೆಕ್ಟಾಗಿ ಕೈ ತೊಳ್ಕೊಂಡಿದ್ದೇನೆ, ಅಥವಾ ಕರೆಕ್ಟಾಗಿ ನಾನು ಎಲ್ಲವನ್ನು ಮುಗಿಸಿದ್ದೇನೆ ಕೆಲಸ ಅಂತ ಅವ್ರಿಗೆ ಅನ್ಸೋದೇ ಇಲ್ಲ.
ಓಹೋ.
ಬೇರೆಯವ್ರ ಕಡೆಯಿಂದ ಕನ್ಫರ್ಮೇಷನ್ ತಗೊಳ್ಳೋಕೆ ಪ್ರಯತ್ನ ಮಾಡ್ತಾರೆ.
ಕನ್ಫರ್ಮೇಷನ್.
ಇದು ಗೀಳು ಬೇನೆ ಲಕ್ಷಣಗಳು.
ಸರ್, ಈ ಥರ ಅತಿಯಾದ ನಿಯಮ ಪಾಲಿಸೋದ್ರಿಂದ ಇದು ಕೆಲವರಿಗೆ ಬೇರೆ ರೀತಿಯ ಪರಿಣಾಮ ಬೀರ್ತದೆ. ಈತನಿಗೆ ಕಾಯಿಲೆನೋ ಅಥವಾ ಬೇಕಂತಲೂ ಮಾಡ್ತಾನೋ, ಈತ ಏನು ನಾಟಕ ಮಾಡ್ತಾನೋ ಅನ್ನೋದು ಕೆಲವರು ನೋಡ್ತಿರ್ತಾರೆ.
ಓಕೆ,
ಇದರಿಂದ ವ್ಯಕ್ತಿಯ ಮೇಲಾಗುವ ಪರಿಣಾಮಗಳ ಬಗ್ಗೆ.
ಮೊಟ್ಟ ಮೊದಲನೇದಾಗಿ ಈ ಒಬ್ಬ ವ್ಯಕ್ತಿ ಸೊ ಕಾಲ್ಡ್ ಪರ್ಫೆಕ್ಷನಿಸ್ಟ್ ಅಂತ ಏನು ಅನ್ಕೋತಿರಲ್ಲ, ಇದು ಹಿಂಗೆ ಇರಬೇಕು, ಹಿಂಗೆ ಮಾಡಬೇಕು, ಇದು ಇಷ್ಟೇ ಸಾರಿ ಮಾಡಬೇಕು, ಇಷ್ಟೇ ಸಾರಿ ಅಂತ. ಸೊ ಮಾಡ್ತಾ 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 ಏನಾಗ್ತದೆ ಅಂದರೆ, ಇದು ಸರಿಯಾಗಿಲ್ಲ, ಇದನ್ನ ಮತ್ತೆ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಫೈಲ್ ಅಂತ ತಿಳ್ಕೊಳ್ಳಿ, ಆ ನೋಟ್ ಶೀಟ್ ಬರೆಯೋದಂತ ತಿಳ್ಕೊಳ್ಳಿ, ಫೈಲಲ್ಲಿ ನೋಟ್ ಶೀಟ್ ಬರೆಯೋದಂತ ಏನು ಹೇಳ್ತಿರಲ್ಲ, ಆ ನೋಟ್ ಶೀಟ್ ಹಾಕೋದ್ರಲ್ಲೇ ಒಂದು ಸಾರಿ ಹಾಕೋ ಬದಲು 10 ಸಾರಿ ಆದರೂ ಕೂಡ ಅವರಿಗೆ ಸಮಾಧಾನ ಆಗೋದಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇರೋದಿಲ್ಲ.
ಸಮಾಧಾನ ಇರಲ್ಲ.
ಸೊ ಆದ್ದರಿಂದ ನ್ಯಾಚುರಲಿ ಅಲ್ಲಿ ಡಿಲೇ ಅಂತೂ ಆಗ್ತದೆ.
ಹೌದು.
ಡಿಲೇ ಆದಾಗ ಹೈಯರ್ ಆಫೀಸರ್ಸ್ಗೆ ತೊಂದರೆ ಆಗ್ತದೆ, ಅದರ ನಂತರ ಕಲೀಗ್ಸು ಕೂಡ ಬೇರೆ ಅಕ್ಕಪಕ್ಕದವರು ತೊಂದರೆ ಆಗ್ತದೆ, ಅದು ಆರ್ಡರ್ ಕಾಪಿ ಅಥವಾ ಸಮಥಿಂಗ್ ಏನಾಗಬೇಕಾಗಿತ್ತು ಅವರಲ್ಲಿ ವೇಟಿಂಗಲ್ಲಿ ಇರ್ತಾರೆ, ಅವರಿಗೂ ತೊಂದರೆ ಆಗ್ತದೆ. ಸೊ ಇದರಿಂದ ಈ ಒಬ್ಬ ವ್ಯಕ್ತಿ OCD ಅಂತಕ್ಕಂಥ ಒಂದು ಮಾನಸಿಕ ಕಾಯಿಲೆಯನ್ನು ಹೊಂದಿದಾಗ ಸ್ಲೋನೆಸ್ ಆಗಿಬಿಡ್ತದೆ. ಯಾವುದೇ ಒಂದು ಕೆಲಸಗಳನ್ನು ಫಾಸ್ಟಾಗಿ, ಕರೆಕ್ಟಾಗಿ, ಅಕ್ಯುರೇಟಾಗಿ ಮಾಡಲಿಕ್ಕೆ ಆಗೋದಿಲ್ಲ. ರಿಪೀಟ್ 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 ಮಾಡ್ತಾ ಅವನು ಅದೇ ಒಂದು ಕೆಲಸದಲ್ಲಿ ಕೂತ್ಕೊಂಡಿರ್ತಾನೆ ಬೆಳಗ್ಗೆಯಿಂದ ಸಾಯಂಕಾಲ ತನಕನೂ.
ಹೌದು, ಮಾಡಿದ್ದೇ ಮಾಡೋದು.
ಅದು ಒಂದೇ ಫೈಲನ್ನು ಮುಗಿಸೋಕ್ಕೂ ಅವನ ಕಡೆಯಿಂದ ಆಗೋದಿಲ್ಲ. Because of that repetitive thoughts, repetitive images, repetitive work, ಮಾಡಿದ್ದೇ ಮಾಡಿದ್ದು, ಬರೆದಿದ್ದೇ ಬರೆದಿದ್ದು, ಅದನ್ನು ಹರಿದು ಬಿಸಾಕೋದು, ಮತ್ತೊಂದು ಸಾರಿ ಬರೆಯೋದು, ಹರಿದು ಬಿಸಾಕೋದು, ಮತ್ತೊಂದು ಸಾರಿ ಬರೆಯೋದು.
work.
ಸೊ ನ್ಯಾಚುರಲಿ ಹೈಯರ್ ಅಥಾರಿಟಿಗೂ ಕೂಡ ಇರಿಟೇಬಲ್ ಆಗ್ತದೆ.
ಓ.
ಅವರು ಇವನ ಮೇಲೆ ರೇಗಾಡ್ತಾರೆ.
ರೇಗಾಡ್ತಾರೆ.
ರೇಗಾಡಿದ ನಂತರ ಏನಪ್ಪ ನಾನು ಹಿಂಗಾಗ್ಬಿಟ್ನಲ್ಲ, ನಾನು ಎಷ್ಟು ಒಳ್ಳೆ ಇದು ಇದೆ, ನಾನು ಒಳ್ಳೆ ಇದು ಮಾಡ್ತಾ ಇದ್ದೆ, ನನಗೆ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾ ಇದ್ರು, ಇಡೀ ಆಫೀಸಲ್ಲೇ ನಾನು ಒನ್ ಆಫ್ the perfect ಇದ್ದೆ, ಈಗ ನೋಡಿದ್ರೆ ಹಿಂಗಾಗ್ತದಲ್ಲ ಅಂತಕ್ಕಂಥ ಸೆಕೆಂಡ್ರಿ ಖಿನ್ನತೆ ಅಂತ ನಾವು ಹೇಳ್ತೇವೆ.
ನಾನು ಪರ್ಫೆಕ್ಟಾಗಿ ಮಾಡ್ತಾ ಇದ್ದೆ, ನಾನು ಒಳ್ಳೇದು ಮಾಡ್ಬೇಕಂತ ಅಂದ್ಕೊಂಡ್ರೆ ಕೂಡ.
ಈ ಒಂದು ಕಾಯಿಲೆಗೋಸ್ಕರ ಅವನು ಹಿಂದುಳಿತಾ ಇರೋದ್ರಿಂದ, ಕೆಲಸದಲ್ಲಿ ಹಿಂದುಳಿತಾ ಇರೋದ್ರಿಂದ ಅವನು ಆ ಮತ್ತೊಂದು ಕಾಯಿಲೆ, ಮನೋ ಕಾಯಿಲೆ, ಅದು ಯಾವುದು ಖಿನ್ನತೆ, ಖಿನ್ನತೆಗೆ ಒಳಗಾಗ್ತಾನೆ.
ಓಹೋ. ಮತ್ತೊಂದು ಕಾಯಿಲೆ. ಓಹೋ. ಓ.
ನನ್ನಿಂದ ಏನು ಉಪಯೋಗ ಇಲ್ಲ, ನಾನು ಕೆಲಸ ಮಾಡಲಿಕ್ಕೂ ನಾನು ಫಿಟ್ ಇಲ್ಲ ಅಂತ ಅನಿಸ್ತಾ ಇದೆ, ನನಗೇನಾದರೂ ತೊಂದರೆ ಕೊಟ್ಬಿಟ್ರೆ ಕಷ್ಟ, ನನಗೆ ಕೆಲಸದಿಂದ ತೆಗೆದಾಕಿದ್ಬಿಟ್ರೆ ಕಷ್ಟ ಅಂತಕ್ಕಂಥದ್ದು.
ತೆಗೆದುಬಿಟ್ರೆ ಹೆಂಗ, ನನ್ನ ಜೀವನ ಹೆಂಗ, ಈ ಥರ ಯೋಚನೆಗಳು.
ಆ ವಿಚಾರ ಮುಂದುವರಿತಾ ವರಿತಾ ಇದ್ರೆ ನಾನು ಬದುಕಿದ್ದು ಪ್ರಯೋಜನ ಇಲ್ಲ, I am unfit, ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಕ್ಕಂಥವ್ರು 32% of the OCD patients.
O. ಹ್ಞೂ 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 ಹ್ಞೂ
ಆ ರೀತಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥವ್ರು 17ರಿಂದ 18% OCD patients will commit suicide.
ಹ್ಞೂ ಹ್ಞೂ
ಇದು ಸ್ಟಡೀಸ್ ಇಂದ ಆಗಿರ್ತಕ್ಕಂಥ ಒಂದು ಸ್ಟಾಟಿಸ್ಟಿಕ್ಸ್ ನಾನು ಹೇಳ್ತಾ ಇರೋದು.
ಓಕೆ.
ಒಂದು 100 ಜನ OCD ಕಾಯಿಲೆಯಿಂದ ಬಳಲ್ತಾ ಇದ್ರು ಅಂದ್ರೆ ಅವರಿಗೆ ಚಿಕಿತ್ಸೆ ಸರಿಯಾದ ಸಮಯದಲ್ಲಿ ಸರಿಯಾದ ಚಿಕಿತ್ಸೆ ಸಿಕ್ಕಿರ್ಲಿಲ್ಲ ಅಂದ್ರೆ ಅವರಿಗೆ ಸಾವಿನ ಒಂದು ಆಲೋಚನೆ ಬರ್ತಕ್ಕಂಥದ್ದು 36% ಮೆಂಬರ್ ಅಲ್ಲಿ 17ರಿಂದ 18 ಮಂದಿ ಆ ಒಂದು ಸೂಸೈಡ್ ಅನ್ನು ಮಾಡ್ಕೊಂಡೇ ಬಿಡ್ತಾರೆ.
ಸಿಕ್ಕಿಲ್ಲ ಅಂದರೆ.
ಸೊ ಇದು ಒಂದು ಘೋರ ದುರಂತ.
ಓಹೋ ಹೋ, ಘೋರ ದುರಂತ, ಹೌದು.
ಆದ್ರಿಂದ ಆದಷ್ಟು ಬೇಗನೆ ಇದನ್ನು ಐಡೆಂಟಿಫೈ ಮಾಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡ್ಬರ್ತಕ್ಕಂಥದ್ದು ಬಹಳನೇ ಇಂಪಾರ್ಟೆಂಟು.
ಈಗ ಮಾನಸಿಕ ಕಾಯಿಲೆಗಳ ಬಗ್ಗೆ ಸಾಕಷ್ಟು ಜನಗಳಿಗೆ ಈಗ ಅರಿವು ಬರ್ತಾ ಇದೆ. ಹಿಂದೆ ಇದ್ರ ಬಗ್ಗೆ ಅಷ್ಟು ಅರಿವಿರಲಿಲ್ಲ. ಆದರೂ ಕೂಡ ಯಾವುದಾದ್ರೂ ಮಾನಸಿಕ ಸಮಸ್ಯೆ ಬಂದರೆ ತುಂಬ ಜನ ಆಸ್ಪತ್ರೆಗೆ ಹೋಗಂಗಿಲ್ಲ. ಅದೇನೋ ಸಮಸ್ಯೆ ಇದೆ, ದೇವರು ದೆವ್ವ ಮತ್ತೊಂದು ಸಮಸ್ಯೆ ಇರ್ಬೋದು, ಅಲ್ಲಿ ಹೋದ್ರೆ ಸರಿಪಡಿಸ್ಬೋದು ಅನ್ನುವಂಥ ಯೋಚನೆಯಲ್ಲೇ ತುಂಬ ಜನ ಇರ್ತಾರೆ.
ಓಕೆ,
ಇದು ಗುಣಪಡಿಸುವಂಥ ಕಾಯಿಲೆನ?
ಈ ಎಲ್ಲ ಲಕ್ಷಣಗಳನ್ನು ಕಂಡು ಬಂದಿರತಕ್ಕಂಥ ವ್ಯಕ್ತಿಯನ್ನು ಅವ್ರು ಏನು ಮಾನಸಿಕ ಕಾಯಿಲೆ ಅಂತ ಯಾಕೆ ಹೇಳ್ತಾರೆ ಹೇಳಿ? ಎಲ್ಲ ಊಟನೂ ಚೆನ್ನಾಗಿ ಮಾಡ್ತಾನೆ, ಎಲ್ಲ ಚೆನ್ನಾಗಿ ಮಾತಾಡ್ತಾ ಇದ್ದಾನೆ, ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಎಲ್ಲ ಪರ್ಫೆಕ್ಟಾಗಿ ಕೆಲಸ ಮಾಡ್ತಾನೆ, ಆಫೀಸ್ಗೆ ಹೋಗಿ ಬರ್ತಾ ಇದ್ದಾನೆ, ಇದು ಮಾನಸಿಕ ಅಂದ್ರೆ ಏನು, ಮತ್ತೆ ಬೇರೆಯವ್ರು ನೋಡಿದವರೆಲ್ಲ ಏನು ಅನ್ಕೊಂಡಾರು ಅಂತಕ್ಕಂಥದ್ದು ಈ ಒಂದು ಸಾಮಾಜಿಕ ಕಳಂಕ ಇರೋದ್ರಿಂದ ಅವ್ರು ಏನು ಮಾಡ್ಬಿಡ್ತಾರೆ, ಇದು ಏನೋ ಯಾರೋ ಏನೋ ಮಾಡಿಸಿರ್ತಾರೆ, ಇವನು ಪರ್ಫೆಕ್ಟ್ ಆಗಿದ್ನಲ್ಲ, ಇವನು ಒಳ್ಳೆ ವರ್ಕರ್ ಇದ್ನಲ್ಲ ಒಂದು ಆಫೀಸಲ್ಲಿ, ಅಥವಾ ಒಬ್ಬ ಒಳ್ಳೆ ಆಫೀಸರ್ ಇದ್ನಲ್ಲ, ಸೊ ಅದನ್ನ ನೋಡಕ್ಕಾಗ್ದೇ ಯಾರೋ ಏನೋ ಮಾಟ ಮಾಡಿಸಿದ್ದಾರೆ, ಆದ್ರಿಂದ ಅದನ್ನ ಬಿಡಿಸೋಣ ಅಂತಂದ್ಬಿಟ್ಟು ದೆವ್ವ ಅಥವಾ ಭೂತ ಚೇಷ್ಟೆಗಳನ್ನು ಬಿಡಿಸ್ತಕ್ಕಂಥ ವ್ಯಕ್ತಿಗಳು, ಮಂತ್ರವಾದಿಗಳ ಹತ್ರ ಹೋಗಿ ಮಂತ್ರ ಮಾಡಿಸ್ತಕ್ಕಂಥದ್ದು, ತಾಯ್ತ ಕಟ್ಟಿಸ್ತಕ್ಕಂಥದ್ದು, ದೇವ್ರ ಹತ್ರ ಹೋಗ್ಬಿಟ್ಟು ಆ ಪೂಜೆ ಈ ಪೂಜೆ ಹೋಮ ಹವನ ಅದೆಲ್ಲ ಮಾಡಿಸ್ತಕ್ಕಂಥದ್ದು, ಇದೆಲ್ಲನೂ ಮಾಡ್ತಾರೆ.
ಚೆನ್ನಾಗಿ ಮಾತಾಡ್ತಾನೆ. ಕರೆಕ್ಟ್ ಮಾಡ್ತಾನೆ. ಹ್ಞೂ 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 ಹೌದು. ಹ್ಞೂ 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 ತಾಯ್ತ ಕಟ್ಸೋದು, ಹ್ಞೂ
ಇದೆಲ್ಲ ಮಾಡುವಾಗ ಅವ್ರಿಗೆ ಇನ್ನೂ ರೋಗದ ಲಕ್ಷಣಗಳು ಉಲ್ಬಣ ಆಗ್ಲಿಕ್ಕೆ ಚಾಲು ಆಗ್ತದೆ. ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟ ಸೂಕ್ತವಾದ ಚಿಕಿತ್ಸೆ ಸಿಕ್ಕಿಲ್ಲ ಅಂದಾಗ ನ್ಯಾಚುರಲಿ ಲಕ್ಷಣಗಳು ಉಲ್ಬಣ ಆಗ್ತದೆ.
ಚಿಕಿತ್ಸೆ ಸಿಕ್ಕಿಲ್ಲ ಅಂದಮೇಲೆ
ಅಂತ ಒಂದು ಸಂದರ್ಭದಲ್ಲಿ ಅವರು ಕೊನೆಯ ಇದರಲ್ಲಿ ಮತ್ತೆ ಮನೋರೋಗ ತಜ್ಞರ ಹತ್ರನೇ ಕರ್ಕೊಂಡು ಬರ್ಲಿಕ್ಕೆ ಅವಾಗ ಪ್ರಯತ್ನ ಮಾಡ್ತಾರೆ. ನಾವೇನು ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ ಅಂದ್ರೆ ಆದಷ್ಟು ಬೇಗನೆ, ಯಾಕಂದ್ರೆ ಈ ಬಗ್ಗೆ ಸಾಕಷ್ಟು ಎಲ್ಲ ಪುಸ್ತಕಗಳಲ್ಲೇ ಆಗಲಿ ರೇಡಿಯೋದಲ್ಲೇ ಆಗಲಿ ಕೇಳಿರ್ತಾರೆ, ನ್ಯೂಸ್ ಪೇಪರಲ್ಲಾದರೂ ಆರ್ಟಿಕಲ್ಗಳನ್ನು ಲೇಖನಗಳನ್ನು ಓದಿರ್ತಾರೆ, ಈ ಬಗ್ಗೆ ತಿಳುವಳಿಕೆ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ.
ಮನೋರೋಗ ವೈದ್ಯರ ಹತ್ರ. ಹ್ಞೂ ಹ್ಞೂ
ಸೊ ಇಂಥ ಅನುಮಾನಗಳು ಬಂದಾಗ ಆದಷ್ಟು ಬೇಗನೆ ಮನೋವೈದ್ಯರ ಹತ್ರ, ತಜ್ಞ ವೈದ್ಯರ ಹತ್ರ ತೋರಿಸ್ಕೊಳ್ಳೋದು ಇಂಪಾರ್ಟೆಂಟು. ಅದನ್ನು ತೋರಿಸ್ಕೊಂಡ್ರೆ ಒಳ್ಳೆಯ ಚಿಕಿತ್ಸೆ ಇದೆ.
ಹ್ಞೂ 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 ಹ್ಞೂ
100% ಅವ್ರನ್ನ ಕ್ಯೂರ್ ಮಾಡಬಹುದು. ಒಂದೇ ಒಂದು ಏನಂದ್ರೆ ಆಲ್ಮೋಸ್ಟ್ 1% ಆಫ್ the ಪೀಪಲಲ್ಲಿ ತುಂಬಾನೇ ಜಾಸ್ತಿ ತೊಂದರೆ ಒಳಗಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಕರೆದುಕೊಂಡು ಬಂದಾಗ ಇದರಲ್ಲಿ ಚಿಕಿತ್ಸೆ ಮಾಡ್ತಕ್ಕಂಥ ರೀತಿ ಅಂದ್ರೆ ಬೇರೆ ಬೇರೆ ವಿಧ ಇದೆ.
ಹ್ಞೂ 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 ಯಾವ
ಫಸ್ಟು ಒಂದು ಕೌನ್ಸಿಲಿಂಗ್ ಅಂತ ನಾವು ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಫಸ್ಟ್ ಆ ಒಂದು ಕಾಯಿಲೆ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಅದು ಯಾಕೆ ಬರುತ್ತೆ ಏನು ಅಂತ ತಿಳುವಳಿಕೆ ಹೇಳ್ತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ಆ ಬಂದಂಥ ಒಂದು ಆಲೋಚನೆಗಳನ್ನು ತಡೆಗಟ್ಟಲಿಕ್ಕೆ ಏನು ಮಾಡಬೇಕು ಅಂತಕ್ಕಂಥದ್ದು.
ಹ್ಞೂ
ಅದನ್ನು ನಾವು ಕಾಗ್ನೇಟಿವ್ ಬಿಹೇವಿಯರ್ ಥೆರಪಿ ಅಂತ ಹೇಳ್ತೀವಿ.
ಓಕೆ. ಹ್ಞೂ
ಅಂದರೆ ನಡವಳಿಕೆಯ ಮನೋಚಿಕಿತ್ಸೆ ಅಂತ.
ಹ್ಞೂ
ಅವನು ಮಾಡ್ತಕ್ಕಂಥ ನಡವಳಿಕೆಯನ್ನು ಇಂಪ್ರೂವ್ ಮಾಡ್ತಕ್ಕಂಥ ನಡವಳಿಕೆಯ ಮನೋಚಿಕಿತ್ಸೆ ಅಂತ ನಾವು ಹೇಳ್ತೇವೆ.
ಹ್ಞೂ
ವರ್ತನೆಗಳನ್ನು ಚೇಂಜ್ ಮಾಡ್ತಕ್ಕಂಥ CBT ಅಂತ ಹೇಳ್ತೀವಿ, ಕಾಗ್ನಿಟಿವ್ ಬಿಹೇವಿಯರ್ ಥೆರಪಿ ಅಂತ. ಇನ್ನು ಔಷಧಿಗಳು ಫ್ಲುವಾಕ್ಸಿಟಿನು, ಸೆರ್ಟ್ರಲಿನು, ಫ್ಲುವಾಕ್ಸಮಿನು ಅಂತಕ್ಕಂಥ ಕೆಲವು ಮಾತ್ರೆಗಳು ಸಿಗ್ತವೆ. ಆ ಮಾತ್ರೆಗಳನ್ನು ಕೂಡ ಆ ಒಬ್ಬ ವ್ಯಕ್ತಿಗೆ ಸರಿಯಾದ ಪ್ರಮಾಣದಲ್ಲಿ ಕೊಡುವುದ್ರ ಮೂಲಕ, ಸರಿಯಾದ ಡ್ಯೂರೇಷನ್ವರೆಗೂ ಕೊಡುವುದ್ರ ಮೂಲಕ ಆ ಒಬ್ಬ ವ್ಯಕ್ತಿಯನ್ನು ಗುಣಪಡಿಸಬಹುದು. ಇನ್ನು ಮೂರನೇದಾಗಿ ಅಂದರೆ ಎಷ್ಟೋ ಸಾರಿ ರೆಸಿಸ್ಟೆಂಟ್ ಕೇಸ್ಗಳಲ್ಲಿ ವಿದ್ಯುತ್ ಕಂಪನ ಚಿಕಿತ್ಸೆಯನ್ನು ಕೊಡಬೇಕಾಗ್ತದೆ ಕೆಲವು ಕೇಸ್ಗಳಲ್ಲಿ.
ಚಿಕಿತ್ಸೆ.
ಇನ್ನೂ ಕೆಲವು ಕೇಸ್ಗಳಲ್ಲಿ ಅತಿ ಮೀರಿದಂತಹ ಕೇಸ್ಗಳಲ್ಲಿ ಈ ಒಂದು ಬ್ರೈನ್ ಸರ್ಜರಿ ಅಂದರೆ ಒಂದು ಮಿದುಳಿನ ಶಸ್ತ್ರಚಿಕಿತ್ಸೆಯ ಮೂಲಕನೂ ಕೂಡ ಯಾವ ಪಾರ್ಟಲ್ಲಿ ಈ ಒಂದು ಲಕ್ಷಣಗಳು ಬರ್ತಕ್ಕಂತಹ ಒಂದು ಪ್ಲೇಸ್ ಇರ್ತದೆ ಅದನ್ನು ಡಿಲೀಟ್ ಮಾಡುವುದ್ರ ಮೂಲಕ, ಆ ಬ್ರೈನಿಂದನೇ ಅದನ್ನು ಎಕ್ಸಸೈಸ್ ಮಾಡುವುದ್ರ ಮೂಲಕ ಅದನ್ನು ರೋಗಿಯನ್ನು ಸಂಪೂರ್ಣವಾಗಿ ಗುಣಪಡಿಸ್ಬೋದು.
ಓಹೋ ಹೋ. ಪ್ಲೇಸ್ ಇದೆ. ಓಹೋ. ಓಹೋ ಹೋ.
ಸೊ ಓನ್ಲಿ 1% ಅಥವಾ ಅದಕ್ಕಿಂತಲೂ ಕಡಿಮೆ ಪರ್ಸೆಂಟೇಜ್ ಮಾತ್ರ ರೋಗಿಗಳು ಆ ಒಂದು ರೆಸಿಸ್ಟೆಂಟ್ ಕೇಸ್ ಆಗಿರ್ತಾರೆ ಹೊರತು ಎಲ್ಲರೂ ಆ ರೀತಿ ಇರಲ್ಲ.
ಹ್ಞೂ ಹ್ಞೂ ಹ್ಞೂ.
99% will 100% cure ಪಡಿತಾರೆ.
ಓಹೋ.
ಓನ್ಲಿ 1%ಗೆ ರೆಸಿಸ್ಟೆಂಟ್ ಆಗಿ ಉಳಿದ್ರೂ ಕೂಡ ಔಷಧಿಗಳ ಮೂಲಕ ಅವರನ್ನು ನಾರ್ಮಲ್ ಆಗಿ ಮೇಂಟೈನ್ ಮಾಡಬಹುದು.
ಸರ್, ಈಗ ಒಂದು ವೇಳೆ ಗೀಲು ರೋಗ ಬಂದಿರತಕ್ಕಂಥ ವ್ಯಕ್ತಿ ಮೊದಲಿನಂತೆ ಆಗಬೇಕು, ವೈದ್ಯರು ಟ್ರೀಟ್ಮೆಂಟ್ ಕೊಡ್ತಾರೆ, ಕೆಲವರಿಗೆ ಮಾತ್ರೆಗಳ ಮೂಲಕ ಕೌನ್ಸಿಲಿಂಗು, ಮಾತ್ರೆಗಳ ಮೂಲಕ ಟ್ರೀಟ್ಮೆಂಟ್ ಕೊಡ್ತಾರೆ.
ಕೌನ್ಸಿಲಿಂಗ್ ಮೂಲಕ, ಮಾತ್ರೆಗಳ ಮೂಲಕ
ಈ ಮಾತ್ರೆಗಳ ಮೂಲಕ ಟ್ರೀಟ್ಮೆಂಟ್ ಆದಮೇಲೆ ಮೊದಲು ಹೆಂಗಿದ್ದ ಅದೇ ಥರ ಆಗ್ಬೋದಾ?
ಆಗ್ತಾರೆ.
ಹ್ಞೂ
ಸರಿಯಾದ ಚಿಕಿತ್ಸೆಯನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಡ್ಯುರೇಷನ್ವರೆಗೂ, ಯಾಕೆಂದರೆ ಈ ಒಂದು ಕಾಯಿಲೆ ಇನ್ನಿತರೆ ಮಾನಸಿಕ ಕಾಯಿಲೆಗಳಂತೆ ಸ್ವಲ್ಪ ಹೆಚ್ಚಿನ ಡ್ಯುರೇಷನ್ನು ಔಷಧಿಗಳನ್ನು ಪಡಿಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ
ಸಾಕಷ್ಟು ಜನ ಬೇಜಾರು ಮಾಡ್ಕೊತಾರೆ, ಎಷ್ಟು ಸಾರಿ ನುಂಗದಪ್ಪ, ನಾನೆಲ್ಲ ನಾರ್ಮಲ್ ಆಗಿದ್ದೀನಲ್ಲ, ಆರಾಮಾಗಿದ್ದೀನಿ, ಮತ್ತೆ ಯಾಕೆ ಮಾತ್ರೆಗಳನ್ನು ಬಳಸಬೇಕು ಅಂತಂದ್ಬಿಟ್ಟು ನಡುವೆ ಬಿಡಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಬಿಟ್ಟಾಗ ಕೆಲವು ದಿನಗಳವರೆಗೂ ನಾರ್ಮಲ್ ಆಗೇ ಇರ್ತಾರೆ, ಮತ್ತೊಂದು 2 ವರ್ಷನೋ 3 ವರ್ಷನೋ ಬಿಟ್ಟ ನಂತರ ಮತ್ತೆ ಸಿಂಪ್ಟಮ್ಸ್ ರಿಕರೆನ್ಸ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ.
ಚಾನ್ಸ್ ಇರುತ್ತೆ. ಹ್ಞೂ ಹ್ಞೂ
ಆದ್ರಿಂದ ತಜ್ಞ ವೈದ್ಯರು ಸೂಚಿಸಿದ ಸಲಹೆಯ ಪ್ರಕಾರ ಸರಿಯಾದ ಡ್ಯುರೇಷನ್ನು ಮತ್ತು ಸರಿಯಾದ ಡೋಸೇಜ್ ಮೂಲಕ ಔಷಧಿಗಳನ್ನು ಕ್ರಮಬದ್ಧವಾಗಿ ಸೇವಿಸಿದರೆ ಅವರು ಸಂಪೂರ್ಣವಾಗಿ ಗುಣ ಆಗ್ತಾರೆ ಮತ್ತು ಸಂಪೂರ್ಣವಾಗಿ ತಮ್ಮ ಮೊದಲಿನ ಕೆಲಸದಲ್ಲಿ ಮಾಮೂಲಿಯಾಗಿ ತೊಡಗಿಸ್ಕೊಳ್ಬೋದು.
ಹ್ಞೂ. ಸರಿಯಾದ ಅವಧಿ ಹ್ಞೂ ಹ್ಞೂ.
ಅದರಲ್ಲಿ ಏನೂ ತೊಂದರೆ ಇಲ್ಲ.
ಓಹೋ. ಹ್ಞೂ ಹ್ಞೂ.
ಎಕ್ಸೆಪ್ಟ್ 1% ಅಂತ ನಾವು ಹೇಳಿದ್ವಲ್ಲ, ರೆಸಿಸ್ಟೆಂಟ್ ಕೇಸ್ಗಳಲ್ಲಿ, ಅಂಥ ಒಂದು ಕೇಸ್ಗಳಲ್ಲಿ ECT ಕೊಡುವಂಥ ಅವಶ್ಯಕತೆ ಬೀಳ್ಬೋದು, ಅಂಥ ಒಂದು ಕೇಸ್ಗಳಲ್ಲಿ ಆಪರೇಷನ್ ಮಾಡುವಂಥದ್ದು ಬರ್ಬೋದು. ಅಂದರೆ it's only less than 1% ಅಂತಲೇ ಹೇಳ್ಬೋದು ರೋಗಿಗಳಲ್ಲಿ. OCD ಕಾಯಿಲೆ ರೋಗಿಗಳಲ್ಲಿ ಲೆಸ್ ದ್ಯಾನ್ 1% ಆ ಒಂದು ಮಟ್ಟಕ್ಕೆ ಮುಟ್ಟಿರ್ತಾರೆ.
ಓಹೋ.
ಸೊ ಅದನ್ನು ಕೂಡ ಮೇಂಟೈನ್ ಮಾಡ್ಬೋದು, along with the medicines normalcy maintain ಮಾಡ್ಬೋದು.
ಹ್ಞೂ
ತಮ್ಮದೇ ಆದ ಸ್ಕಿಲ್ಡ್ ವರ್ಕನ್ನು ಮಾಡೋಕ್ಕಾಗದೇ ಇದ್ರೂ ಕೂಡ ಸ್ವಲ್ಪ ಲೋವರ್ ಸೈಡ್ದ ಒಂದು ವರ್ಕನ್ನು ನಾವು ಅವ್ರ ಮೂಲಕ ಮಾಡಿಸ್ಬೋದು.
ಹ್ಞೂ ಹ್ಞೂ.
ರಿಹಾಬಿಲಿಟೇಷನ್ ಅಂತ ನಾವು ಹೇಳ್ತೇವೆ
ಅಂದರೆ ಸಂಪೂರ್ಣವಾಗಿ ಗುಣಪಡಿಸಲಿಕ್ಕೆ ಆಗುವುದಿಲ್ಲ ಅನ್ನುವಂಥದ್ದು 1% ಕೇಸ್ಗಳಲ್ಲಿ.
ಆ 1% ಕೇಸ್ಗಳಲ್ಲಿ. ಇಲ್ಲಿ.
Otherwise 99 people will completely normal. They will go to their normal routine work, routine office, 100% ಮಾಡ್ಬೋದು.
ಮೊದಲಿನ ಥರನೇ ಕೆಲಸಕ್ಕೆ ಹೋಗ್ಬೋದು, ಮೊದಲಿನ ಥರನೇ ಎಲ್ಲವೂ ಮಾಡ್ಬೋದು ಅಂತ. ಸರ್, ಈಗ ಗೀಳು ರೋಗ ಅಥವಾ ಗೀಳು ಬೇನೆ ಈ ಕಾಯಿಲೆ ಬಂದಾಗ ಬಂದಿರತಕ್ಕಂಥ ಜನಗಳಿಗೆ ಇದ್ರ ಜೊತೆಗೆ ಬೇರೆ ಬೇರೆ ರೋಗಗಳು ಬರ್ಬೋದಾ ಅಂತ?
ಆ ಒಬ್ಬ ವ್ಯಕ್ತಿಗೆ ತನ್ನ ಕಾಯಿಲೆ ಬಗ್ಗೆನೇ ತನಗೆ ಬೇಜಾರು ಒಂದು, ಅದರಿಂದನೂ ಖಿನ್ನತೆ ಬರಲಿಕ್ಕೆ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ತಾನು ಸ್ಲೋ ಆಗಿಬಿಡ್ತಾನೆ, ಬೇರೆಯವ್ರ ಥರ ಫಾಸ್ಟ್ ಇಲ್ಲ, ಲರ್ನಿಂಗಲ್ಲಿ ಆಗಿರ್ಬೋದು, ಕೆಲಸ ಮಾಡೋದ್ರಲ್ಲಿ ಆಗಿರ್ಬೋದು, ಸ್ಟೂಡೆಂಟ್ಸ್ಗೆ ಆಗಿರ್ಬೋದು, ಎಂಪ್ಲಾಯೀಸ್ಗೆ ಆಗಿರ್ಬೋದು, ಇನ್ನಿತರ ಜನರಿಗಾಗಿರ್ಬೋದು, ಅಥವಾ ಗೃಹಿಣಿಯರಿಗೂ ಕೂಡ. ಗೃಹಿಣಿಯರು ಕೂಡ ತಾವು ತಮ್ಮ ದಿನನಿತ್ಯದ ಕೆಲಸವನ್ನು, ಈವನ್ ಮಕ್ಕಳು ಸ್ಕೂಲಿಂದ ಬಂದ ನಂತರನು, ಹಸ್ಬೆಂಡ್ ಆಫೀಸಿಂದ ಬಂದ ನಂತರನೂ ಕೂಡ ಇನ್ನೂ ಬೆಳಗಿನ ಪಾತ್ರೆಗಳನ್ನು ತೊಳೆಯೋದ್ರಲ್ಲೇ ಇರ್ತಾರೆ ಹೊರತು ಮಧ್ಯಾಹ್ನದ ಅಡಿಗೆ ಮಾಡುವಂತ ಟೈಮಿಗೆ ಮುಟ್ಟಿರೋದಿಲ್ಲ.
ಅಷ್ಟೇ ಅಷ್ಟಿರಂಗಿಲ್ಲ.
ಯಾಕಂದ್ರೆ because of repetitive thoughts, ಅದನ್ನು ತೊಳಿತಾನೆ ಇರ್ತಾರಲ್ಲ. ಸೊ ಅದರಿಂದ ಸೆಕೆಂಡರಿ ಡಿಪ್ರೆಷನ್ ಅಂತ ನಾವೇನು ಹೇಳ್ತೇವೆ ಅಂದ್ರೆ ಖಿನ್ನತೆಗೆ ಒಳಗಾಗ್ತಾರೆ.
ಖಿನ್ನತೆಗೆ.
ಇನ್ನು ಕೆಲವರಲ್ಲಿ ಇನ್ನಿತರ ಅಂದ್ರೆ ದೈಹಿಕ ಕಾಯಿಲೆಗಳು ಕೂಡ ಬರ್ಬೋದು.
ದೈಹಿಕ ಕಾಯಿಲೆಗಳು.
ಯಾಕೆಂದ್ರೆ ಮತ್ತೆ ಮತ್ತೆ ನೀರಲ್ಲಿ ಆಡಿರ್ತಕ್ಕಂಥ ಒಂದು ಕೈಗಳಿಗೆ ಆ ಫಂಗಲ್ ಇನ್ಫೆಕ್ಷನ್ ಅಂತ ನಾವೇನು ಹೇಳ್ತೇವೆ, ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಆ ಚರ್ಮದ ಡರ್ಮಟೈಟಿಸ್ ಅಂತ ನಾವು ಹೇಳ್ತೇವೆ, ಅದು ಕೂಡ ಆಗ್ಬೋದು.
ಹೌದು.
ಎಷ್ಟೋ ಸಾರಿ ಚರ್ಮ ಸುಲಿದು ಕೂಡ ಹೋಗಿರ್ತದೆ. ಸೊ ಅದರಿಂದಾಗಿ ನ್ಯೂಟ್ರಿಷನಲ್ ತೊಂದರೆಗಳನ್ನು ಕೂಡ ಆಗ್ತದೆ.
ಹಾಂ, ಆಗ್ತದೆ.
ಸೊ ಈ ರೀತಿ ಮಾಡೋದ್ರ ಮೂಲಕ ಅನೇಕ ದೈಹಿಕ ಆಸ್ ವೆಲ್ ಆಸ್ ಮಾನಸಿಕ ಕಾಯಿಲೆಗಳು ಈ ಒಂದು OCD ಜೊತೆ ಸೇರ್ಲಿಕ್ಕೆ ಚಾನ್ಸಸ್ ಇರುತ್ತೆ.
ಮಾನಸಿಕ ಜೊತೆಗೆ ಕೂಡ ಬರ್ಬೋದು.
ನಾವು OCDಯನ್ನು ಆದಷ್ಟು ಬೇಗನೆ ತೋರಿಸಿಕೊಂಡು ಅದಕ್ಕೆ ಒಂದು ಚಿಕಿತ್ಸೆ ಪಡೆದೇ ಹೋದ್ರೆ ಈ ಎಲ್ಲ ಕಾಯಿಲೆಗಳು ಅದಕ್ಕೆ ಜೊತೆಗೆ ಬರಲಿಕ್ಕೆ ಚಾನ್ಸಸ್ ಇರುತ್ತೆ.
ಚಾನ್ಸಸ್ ಇರ್ತದೆ. ಓಹೋ ಸರ್, ಈಗ ತುಂಬ ಜನಗಳಿಗೆ ಈ OCD ಕಾಯಿಲೆ ಬಗ್ಗೆ ಅಥವಾ ಮಾನಸಿಕ ಕಾಯಿಲೆಗಳ ಬಗ್ಗೆ ಬೇರೆ ಬೇರೆ ರೀತಿಯ ನಂಬಿಕೆಗಳು ಇರ್ತವೆ. ಈ ಗೀಳು ಬೇನೆ ಬಂದರೆ ಜನ ಏನು ಹೇಳ್ತಾರೆ ಇದ್ರ ಬಗ್ಗೆ ಅಂತ?
ಇಲ್ಲಿ ಒಂದು ಸುಕ್ಕಾಡು ಒಂದು ಸಿಸ್ಟಮ್ ಅನ್ನೋದಿದೆ ಭಾರತದಲ್ಲಿ.
ಹೌದು, ಭಾರತದಲ್ಲಿ
ಅದರಲ್ಲಿ ಜಾತಿ ವ್ಯವಸ್ಥೆನೂ ಇನ್ನೂ ಸಾಕಷ್ಟು ಉಳ್ಕೊಂಡಿದೆ.
ಕ್ರೂರ ಉಳ್ಕೊಂಡಿದೆ.
So most of the time ಮಡಿ ಹುಡಿ ಅಂತಕ್ಕಂಥ ಈ ಬ್ರಾಹ್ಮಣ ಸಮಾಜ ಅಂತಕ್ಕಂಥದ್ದಾಗ್ಲಿ ಇನ್ನಿತರೆ, ನಾನು ಇಂಥದೇ ಅಂತ ನಾನು ಇದನ್ನ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಕೆಲವೊಂದು
ಸೊ ಈ ರೀತಿ ಇದ್ದಾಗ ಮಡಿ ಮಾಡಬೇಕು, ಶುಚಿಯಾಗಿರಬೇಕು ಅಂತಕ್ಕಂಥ ಆಲೋಚನೆಗಳು ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ಆಗ್ತಾನೂ ಕೂಡ ಸಾಕಷ್ಟು ಜನರಲ್ಲಿ ಈ ಒಂದು OCD symptoms ಅವರ ಇದರಲ್ಲಿ ತಲೆಯಲ್ಲಿ ಸೇರ್ಕೊಂಡೇ ಬಿಡ್ತದೆ. ಸೊ ಅದು ಕೂಡ ಒಂದು ಕಾರಣ ಆಗ್ತದೆ.
ಓಹೋ. ಕಾರಣ.
ಬಟ್ ಜನರು ಏನು ಯೋಚನೆ ಮಾಡ್ತಾರೆ, ಅವ್ರು ಈ ರೀತಿ ಇರೋದ್ರಿಂದ ಮೊದಲಿಂದಾನೇ ಅವ್ರ ಖಾನ್ದಾನದಲ್ಲಿ ಆ ರೀತಿ ಇರೋದ್ರಿಂದ ಹಂಗತೆ ಇದ್ದಾರೆ, ಇದು ಕಾಯಿಲೆ ಅಲ್ಲ, ಸಂಪ್ರದಾಯಸ್ಥರು ಅವ್ರು ಹಂಗೆ ಇರಬೇಕು, ಅಷ್ಟು ಸ್ವಚ್ಛನೆ ಮಾಡಬೇಕು, ದಿನ ಗಂಟೆಗಟ್ಟಲೆನೇ ಸ್ನಾನ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಅವ್ರು ತಿಳ್ಕೊಂಡಿರ್ತಾರೆ.
ತಲತಲಾಂತರದಿಂದ ಅವರು ಹೀಗೆ ಹಾಗೆ ಗಂಟೆ ಗಂಟೆ ಸ್ನಾನ ಮಾಡಬೇಕು.
ಅದು ಕಾಯಿಲೆ ಅಂತನೂ ಕೂಡ ಅವ್ರಿಗೆ ಅನ್ಸಿರೋದಿಲ್ಲ.
ಅನ್ಸಿರೋದಿಲ್ಲ.
ಇನ್ನು ಚಿಕ್ಕ ಮಕ್ಕಳಲ್ಲಿ ಬರ್ತಕ್ಕಂಥದ್ದನ್ನು ನೋಡಿದ್ರೆ, ಇವನು ನನ್ನ ಮಗ ಅಷ್ಟೊಂದು ಪರ್ಫೆಕ್ಟ್ ಆಗೋದ್ರ ಸಲುವಾಗಿನ ಅಷ್ಟು ಸಾರಿ ಓದಿದ್ದನ್ನೇ ಓದ್ತಾ ಇರ್ತಾನೆ, ಮಾಡಿದ್ದನ್ನೇ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಈ ರೀತಿ ಈ ಊರಲ್ಲಿ ಇವನು.
ಓದ್ತಾ ಇದ್ದಾನೆ.
ಇನ್ನು ಕೆಲಸದಲ್ಲಿ ಟೀನೇಜು ಅವರ ಒಂದು ಏನು ಡ್ಯೂಟೀಸ್ ಮಾಡ್ತಾ ಇರ್ತಾರೆ ಅಥವಾ ಯಾವ ಕಾಲೇಜಲ್ಲಿ ಹೋಗ್ತಾ ಇರ್ತಾರೆ, ಅಲ್ಲಿಯೂ ಕೂಡ ರಿಪಿಟೇಟಿವ್ ಆಗಿ ಮಾಡಿದ್ದೇ ಕೆಲಸಗಳನ್ನು ಮಾಡ್ತಾ ಇರ್ತಾರೆ.
ಟೀನೇಜರ್.
ಇನ್ನು ಎಂಪ್ಲಾಯೀಸ್ ತಾವು ಮಾಡಿದ್ದೇ ಫೈಲನ್ನು ನಾನು ಪರ್ಫೆಕ್ಷನಿಸ್ಟ್ ಅದೀನಿ, ಆದ್ರಿಂದ ಅಷ್ಟು ಕರೆಕ್ಟ್ ಅಂದರೆ ಕರೆಕ್ಟ್ ಆಗಿರ್ಬೇಕಪ್ಪ ಅಂತ ನನಗೆಲ್ಲ ಸ್ವಲ್ಪ ತಪ್ಪಾದ್ರೆ ನಡೆದಿಲ್ಲ ನನಗೆ.
ನಾನು
ಸೊ ಈ ರೀತಿಯಾಗಿ ಅದನ್ನು ಒಂದು ಪ್ರೆಸ್ಟೀಜ್ ಆಗಿ ಮಾತಾಡ್ಕೊಳ್ತಾ ಇರ್ತಾರೆ.
ಪ್ರೆಸ್ಟೀಜ್ ಆಗಿ ಮಾತಾಡ್ಕೊಳ್ತಾರೆ. ಹಾಂ ಹಾಂ.
ಅದು ಒಂದು ಕಾಯಿಲೆಯ ಲಕ್ಷಣ ಅಂತ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ತಯಾರಿಲ್ಲ.
ಅಷ್ಟನ್ನು ಮಾಡ. ಓಹೋ ಹೋ. ಹ್ಞೂ
ಈ ರೀತಿ ಎಲ್ಲ ಜನರಲ್ಲಿ ಈ ಒಂದು ಕಾಯಿಲೆಯ ಬಗ್ಗೆ ಸಾಮಾನ್ಯವಾದ ಒಂದು ಯೋಚನೆಗಳು ಇರ್ತವೆ ಹೊರತು ಇದು ಕಾಯಿಲೆ ಅಂತ ಅಕ್ಸೆಪ್ಟ್ ಮಾಡುವಂಥ ಪರಿಸ್ಥಿತಿ ಇನ್ನೂ ಜನರಲ್ಲಿ ಬಂದಿಲ್ಲ.
ಹ್ಞೂ. ಬಂದಿಲ್ಲ. ಹ್ಞೂ
ಅಷ್ಟೆಲ್ಲ ಅವೇರ್ನೆಸ್ ನಡೀತಾ ಇದ್ರು ಕೂಡ ಜನರಿಗೆ ಇನ್ನೂ ತಿಳುವಳಿಕೆ ಮೂಡಿಸ್ತಕ್ಕಂಥದ್ದು ಇನ್ನೂ ಸಾಕಷ್ಟಿದೆ.
ಹ್ಞೂ ಹ್ಞೂ ಹ್ಞೂ. ಈಗ ಪಬ್ಲಿಕ್ ಗೀಳು ರೋಗ ಇರ್ತಕ್ಕಂಥ ಜನರು ನೋಡಿದಾಗ ಸಾಮಾನ್ಯ ಜನರ ಪ್ರತಿಕ್ರಿಯೆ ಹೇಗಿರ್ತದೆ? ಅವರು ಈತನಿಗೆ ರೋಗ ಇದೆಯೇನಂತ ಹೇಳ್ತಾರೋ ಅಥವಾ ಈತ ಬೇರೆ ರೀತಿಯ ವ್ಯಕ್ತಿ ಅಂತ ಹೇಳ್ತಾರೋ ನೀವು ನೋಡ್ದಂಗೆ?
ಸಾಕಷ್ಟು ಜನ ಬೇರೆ ಬೇರೆ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಇರ್ತಾರೆ.
ಹ್ಞೂ.
ಈ ಕೆಲವರು ಸಹಾನುಭೂತಿ ಇರ್ತಕ್ಕಂಥವ್ರು ಏನು ಮಾಡ್ಬಿಡ್ತಾರೆ ಅಂತಂದರೆ, ಇಲ್ಲಪ್ಪ ಮೊದಲೆಲ್ಲ ಸರಿಯಾಗೇ ಇದ್ದ, ಈಗ ಯಾಕೋ ಒಂದು ಸ್ವಲ್ಪ ಏನೋ ತೊಂದರೆ ಇದೆ, ಹೋಗ್ಲಿ ಬಿಡು, ಮತ್ತೆ ಏನೋ ತೊಂದರೆ ಇರ್ತದೆ ಬಟ್ ಹೇಳ್ಕೊಳ್ತಿರ್ಲಿಕ್ಕಿಲ್ಲ ಅಂತಂದ್ಬಿಟ್ಟು ಈ ರೀತಿ ಅವ್ರಿಗೆ ಸಾಂತ್ವನ ನೀಡ್ತಾರೆ.
ಸ್ವಲ್ಪ ಚೇಂಜ್ ಆಗ್ಯಾನ. ಹ್ಞೂ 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 ಹ್ಞೂ
ಇನ್ನು ಕೆಲವರು ಇವನು ಕೆಲಸ ಮಾಡೋಕ್ಕಾಗ್ಲಾರ್ದೇ ರಿಪೀಟ್ ರಿಪೀಟ್ ಅದನ್ನೇ ಮಾಡ್ಕೊತ ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಕೂತ್ಕೊಳ್ತಾನೆ ಅಂತಕ್ಕಂಥದ್ದು ಅವರು ಕೆಲವರು ತಿಳ್ಕೊತಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವರು ಬೇಕಂತಲೇ ನಮ್ಮ ಸಲುವಾಗಿಯೇ ನಮ್ಮ ಮುಂದೆನೇ ಈ ರೀತಿ ಮಾಡ್ತಾನೆ ಹೊರತು ತನ್ನ ಮನೆ ಕೆಲಸದಾಗ ಈ ರೀತಿ ಮಾಡ್ತಾನ, ಅಲ್ಲೇನು ಇರ್ಲಿಕ್ಕಿಲ್ಲ, ಅಲ್ಲೆಲ್ಲ ನಾರ್ಮಲ್ಲೇ ಇರ್ಬೋದು ಅಂತಕ್ಕಂಥದ್ದು. ಸೊ ಯಾವ ಒಬ್ಬ ವ್ಯಕ್ತಿ ಯಾವ ಆ್ಯಂಗಲಲ್ಲಿ ಅವ್ರನ್ನ ನೋಡ್ತಾರೆ ಅಂಥ ವಿಚಾರಗಳು ಅವರಲ್ಲಿ ಬರ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಒಂದು ಕಾಯಿಲೆ ಅಂತಕ್ಕಂಥದ್ದು ಅಕ್ಸೆಪ್ಟೆನ್ಸ್ ಬರೋ ತನಕನೂ ಈ ಎಲ್ಲ ಜನಸಾಮಾನ್ಯರ ವಿಚಾರಗಳು ಮಾಮೂಲಿ ಇದ್ದೇ ಇರ್ತದೆ.
ಹ್ಞೂ ಹ್ಞೂ. ಓಹೋ.
ಅವರವ್ರಿಗೆ ತಿಳಿದಂಗೆ, ಅವರವರ ವಿಚಾರಕ್ಕೆ ತಕ್ಕಂಗೆ, ಅವರವರ ಒಂದು ಆಲೋಚನೆಗಳು, ಅವರ ಒಂದು ಎಜುಕೇಷನಲ್ ಒಂದು ಸ್ಟ್ಯಾಂಡರ್ಡ್ ಎಷ್ಟು ಇರ್ತದೆ ಅದ್ರ ಮೇಲೆ ಅವರು ಆಲೋಚನೆ ಮಾಡಿಬಿಟ್ಟು ಹೇಳ್ತಾರೆ ಇದು ಹಿಂಗೆ ಇರ್ತದೆ ಅಂತ.
ಆಲೋಚನೆಗಳು ಇರ್ತವೆ.
ಅದ್ರ ಬಗ್ಗೆ ತಿಳ್ಕೊಂಡವರು, ಕಾಯಿಲೆ ಬಗ್ಗೆ ಗೊತ್ತಿದ್ದವರು ಆದರೆ ಅದು ಕಾಯಿಲೆ ಲಕ್ಷಣ ಆತಗೆ ಗೊತ್ತಿಲ್ಲ ಅಂತ ಕಾಣುತ್ತೆ, ಅದು ನಾವೇ ಸುಮ್ಮನೆ ಇರೋದು ಒಳ್ಳೆಯದು.
ಹ್ಞೂ ಹ್ಞೂ
ಬಟ್ ಟ್ರೀಟ್ಮೆಂಟ್ಗೆ ಕಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಕೊ ಹೇಳಬೇಕು, ಈ ರೀತಿ ಚಿಕಿತ್ಸೆ ಇರುತ್ತೆ ಅಂತಂದು ತಿಳಿಸಿ ಹೇಳೋಣ ಅಂತ ಒಂದು ಆಲೋಚನೆ ಮಾಡ್ತಾರೆ.
ಹ್ಞೂ.
ಅಂಥ ಒಂದು ವ್ಯಕ್ತಿಗಳ ಮಾತು ಕೇಳಿ ಅವ್ರು ಚಿಕಿತ್ಸೆ ಪಡೆದಿದ್ದೇ ಆದರೆ ನಿಜವಾಗ್ಲೂ ಸರಿಯಾದ ರೀತಿಯಲ್ಲಿ ಗುಣಮುಖ ಆಗ್ತಾರೆ, ತಮ್ಮ ಎಲ್ಲ ಒಳ್ಳೆಯ ಜೀವನವನ್ನು ಕೂಡ ಅವರು ಸಹಜ ಜೀವನ ನಡೆಸ್ಬೋದು.
ಪ್ರಪಂಚದ ಎಲ್ಲ ದೇಶಗಳಲ್ಲಿ ಬೇರೆ ಬೇರೆ ಒಂದು ಅಂಕಿಅಂಶಗಳು ನೋಡ್ತೀವಿ. ಈಗ ದೈಹಿಕ ಕಾಯಿಲೆಗಳಿಗೆ ಬಂದಾಗ ಅಥವಾ ಮಾನಸಿಕ ಕಾಯಿಲೆಗಳಿಗೆ ಬಂದಾಗ ಒಂದೊಂದು ದೇಶದ ಸ್ಥಿತಿ ಒಂದೊಂದು ರೀತಿಯಾಗಿರ್ತದೆ.
Okay
ಭಾರತದಲ್ಲಿ ಕೂಡ ಬೇರೆ ರೀತಿಯಾದಂಥ ಒಂದು ಸ್ಥಿತಿ.
okay
ನೀವು ಈಗಾಗಲೇ ಹೇಳಿದ್ರಿ, ಅನೇಕ ರೀತಿಯ ನಂಬಿಕೆಗಳು, ಅನೇಕ ರೀತಿಯ ಜಾತಿಗಳು, ಅನೇಕ ರೀತಿಯ ಧರ್ಮಗಳು, ಈ ಡೈವರ್ಸಿಟಿ, ಬಹುತ್ವ ಅಂತ ಭಾರತದಲ್ಲಿ ಸಾಕಷ್ಟು ರೀತಿಯ ಇಲ್ಲಿ ವೈವಿಧ್ಯತೆ ಇದೆ ಈ ಭಾರತದಲ್ಲಿ.
okay okay okay
ಇಲ್ಲಿ ಎಷ್ಟು ಗೀಳು ರೋಗ ಇರ್ತಕ್ಕಂಥ ಜನಗಳ ಒಂದು ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ, ಎಷ್ಟು ಜನಗಳಿಗೆ ಬರುತ್ತೆ 100ಕ್ಕೆ ಮತ್ತು ಬರಲಿಕ್ಕೆ ಸಾಕಷ್ಟು ಕಾರಣಗಳ ಬಗ್ಗೆ ಹೇಳಿದ್ರಿ ನೀವು. ಈ ಸ್ಟ್ಯಾಟಿಸ್ಟಿಕ್ಸ್ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ನಮ್ಮಲ್ಲಿ ಜಾಸ್ತಿ ಇದೆನಾ, ಕಡಿಮೆ ಇದೆನಾ?
ಕಂಪ್ಯಾರಿಟಿವ್ಲಿ ನಮ್ಮ ದೇಶದಲ್ಲಿ ಸ್ವಲ್ಪ ಈ ಒಂದು ಗೀಳು ಬೇನೆಯ ಲಕ್ಷಣಗಳು ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು.
ಓಹೋ.
ಇಲ್ಲಿ ಇರ್ತಕ್ಕಂಥ ವಿವಿಧ ಸಮಾಜದ ವರ್ಗದ ವಿವಿಧ ಆಚರಣೆಗಳು ಮತ್ತು ಸಂಪ್ರದಾಯಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡು ಈ ಒಂದು ಸ್ಟಡಿ ಮಾಡಿದ ಪ್ರಕಾರ ಅಲ್ಲಿ ಏನಾಗ್ತದೆ ಅಂದ್ರೆ ಆ ಒಂದು ಸಂದರ್ಭಕ್ಕನುಗುಣವಾಗಿ, ಈ ಒಂದು ಸಂಪ್ರದಾಯಕ್ಕನುಗುಣವಾಗಿ ಸಾಕಷ್ಟು ಜನರಲ್ಲಿ ಇದು ಟ್ರೀಟ್ಮೆಂಟ್ಗೆ ಬರುವಷ್ಟು ಸಿವಿಯಾರಿಟಿ ಇರಲಿಲ್ಲ ಅಂದ್ರೂ ಕೂಡ OCPD ಅಂತ ನಾವು ಏನು ಹೇಳ್ತೇವೆ ಅಂದರೆ obsessive compulsive personality disorder.
ಹ್ಞೂ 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 ಓಹೋ.
Personality ಅಂದರೆ ಕಾಯಿಲೆ ಹಂತಕ್ಕೆ ಮುಟ್ಟಿರೋದಿಲ್ಲ, ಆದರೂ ಕೂಡ ಅವರು ನಾರ್ಮಲ್ ಇರೋದಿಲ್ಲ.
ಹ್ಞೂ
ಫಾರ್ ಎಕ್ಸಾಂಪಲ್ ಕೆಲವು ಆಫೀಸರ್ಸನ್ನು ನೋಡ್ಬೋದು, ಕೆಲವು ಸ್ಟೂಡೆಂಟ್ಸ್, ಇದು ಹಿಂಗಿರ್ಬೇಕಂದ್ರೆ ಹಿಂಗೆ ಇರಬೇಕು.
ಹ್ಞೂ ಹ್ಞೂ
ನಾನು ಆಗ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೆ, ನನ್ನ ಟೇಬಲ್ ಮೇಲೆ ನಾನು ಬಂದು ಕೂತ್ಕೊಂಡಾಗ ಈ ಟೇಬಲ್ ಮೇಲೆ ಇದೇ ಕಲರಿನ ಕವರ್ ಹಾಕಿರಬೇಕು, ಇದೇ ರೀತಿಯ ಫೈಲು ಇಲ್ಲೇ ಈ ಒಂದು ಡೈರೆಕ್ಷನಲ್ಲೇ ಇಟ್ಟಿರಬೇಕು, ಅದ್ರ ಮೇಲೆ ಇಟ್ಟಿರ್ತಕ್ಕಂಥ ಪೇಪರ್ ವೇಟು ಕೂಡ ಇಂಥ ಒಂದು ಜಾಗದಲ್ಲೇ ಇರಬೇಕು, ಆ ಒಂದು ಫೈಲ್ ಮೇಲೆ ಯಾವ ಕಾರ್ನರಲ್ಲಿ ಇರಬೇಕು, ಸೆಂಟರ್ನಲ್ಲಿ ಇರಬೇಕು ಅಂತಕ್ಕಂಥದ್ದು.
ಹ್ಞೂ ಹಿಂಗಿರ್ಬೇಕು. ಹ್ಞೂ ಇದೇ ಜಾಗದಲ್ಲಿ ಇರಬೇಕು. ಓಹೋ. ಹ್ಞೂ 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 ಹೌದು. ಹ್ಞೂ
ಸೊ ಅವ್ರು ಯಾವ ರೀತಿ ಹೇಳ್ಕೊತಾ ಇರ್ತಾರೆ ಅಂದರೆ, ನನಗೆ ಅಷ್ಟು ಕರೆಕ್ಟಾಗಿದ್ರೆ ಮಾತ್ರ ನಂಗೆ ಸರಿ ಆಗ್ತದೆ, ಇಲ್ಲ ಅಂದರೆ ನಮಗೆಲ್ಲ ಮನಸ್ಸೇ ಬರೋದಿಲ್ಲ ಕೆಲಸ ಮಾಡಲಿಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಂ, it's A perfectionist ಅಂತ ಅವರು ಫೇಮಸ್ ಆಗಿರ್ತಾರೆ.
ಫೇಮಸ್ ಆಗಿರ್ತಾರೆ.
ಬಟ್ ಆದರೆ ಅದು ಒಂದು ವೇಳೆ ಇನ್ನೂ ಹೆಚ್ಚಿಗೆ ಹೋದಾಗ ಡಿಲೇ ಆಗ್ತದೆ ತಮ್ಮ ಕೆಲಸ ಕಾರ್ಯಗಳು.
ಹ್ಞೂ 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 ಹ್ಞೂ
ಯಾಕಂದರೆ ಅದಷ್ಟು ಕರೆಕ್ಟಾಗಿ ಯಾರಿಗೂ ಇಡ್ಲಿಕ್ಕೆ ಆಗಲಿಕ್ಕಿಲ್ಲ. ಮೋಸ್ಟ್ಲಿ ಇವ್ರ ಎಕ್ಸ್ಪೆಕ್ಟೇಷನು ಇಷ್ಟೇ ಇಂಚು ದೂರದಲ್ಲಿರಬೇಕು ಫೈಲು, ಇದೇ ಡೈರೆಕ್ಷನಲ್ಲಿ ಇರಬೇಕು ಅಂದಾಗ ನ್ಯಾಚುರಲಿ ಅದನ್ನು ಸರಿಪಡಿಸೋದ್ರಲ್ಲಿ ಡಿಲೇ ಹಾಕ್ಕೊಂತ ಟೈಮ್ ಆಗ್ತಾ ಹೋಗ್ತಾ ಇರೋದ್ರಿಂದ ಒಂದು ಕೆಲಸ ಆಫೀಸಿನ ಕೆಲಸ ಕಾರ್ಯಗಳಲ್ಲಿ ಆಗಿರ್ಬೋದು, ಮನೆಯ ಕೆಲಸ ಕಾರ್ಯ ಆಗಿರ್ಬೋದು, ಸ್ಟಡೀಸಲ್ಲಿ ಆಗಿರ್ಬೋದು, ಸ್ಟಡೀಸಲ್ಲಿ ಕೂಡ ವಿದ್ಯಾರ್ಥಿಗಳು ಒಂದು ಹಿಂದುಳಿಯತಕ್ಕಂಥದ್ದು ಭಾಳ ಸರ್ವೇ ಸಾಮಾನ್ಯ ಆಗ್ತದೆ.
ಆಗೋದಿಲ್ಲ. ಹೌದು. ಗ್ಯಾಪ್ ಹ್ಞೂ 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 ಹ್ಞೂ
ಸೊ ಆದ್ದರಿಂದ ಈ ಓವರಾಲ್ ಬೇರೆ ಕಂಟ್ರೀಸ್ ಕಂಪೇರ್ ಮಾಡಿದಾಗ ಈ OCD ಕಾಯಿಲೆ ಲಕ್ಷಣಗಳು ನಮ್ಮ ಭಾರತದಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಅಂತಲೇ ಹೇಳ್ಬೋದು ಈ ಒಂದು ಸಂಪ್ರದಾಯದ ಒಂದು ಬ್ಯಾಕ್ಗ್ರೌಂಡಲ್ಲಿ.
ಹ್ಞೂ ಓಕೆ ಸರ್, ಕೊನೆಯದಾಗಿ ನಮ್ಮ ಕೇಳುಗರಿಗೆ ಈ ಗೀಳು ರೋಗ ಅಥವಾ ಗೀಳು ಬೇನೆ ಕಾಯಿಲೆ ಬಗ್ಗೆ ಏನು ತಾವು ಮನೋವೈದ್ಯರಾಗಿ ಏನು ಸಂದೇಶ ಕೊಡಲಿಕ್ಕೆ ಇಷ್ಟಪಡ್ತೀರಾ?
ಗೀಳು ಬೇನೆ ಅಂತಕ್ಕಂಥದ್ದು ಈಗಾಗಲೇ ನಾವು ಚರ್ಚೆ ಮಾಡಿದ ಪ್ರಕಾರ ಅದು ಒಂದು ಥರದ ಮಾನಸಿಕ ಕಾಯಿಲೆ.
ಹ್ಞೂ
ಬೇರೆ ಹೆಂಗೆ BP, sugar ಇನ್ನಿತರ ಕಾಯಿಲೆಗಳಿರ್ತವೆ, ಅದರಂಗೆ ಇದು ಒಂದು ಮಿದುಳಿನಲ್ಲಿ ಇರ್ತಕ್ಕಂಥ ಒಂದು ನರವಾಹಕಗಳ ಏರುಪೇರಿನಿಂದಾಗಿ ಆಗಿರ್ತಕ್ಕಂಥ ಕಾಯಿಲೆ.
ಹ್ಞೂ ಹ್ಞೂ
ಇದನ್ನು ಕೂಡ ಔಷಧಗಳ ಮೂಲಕ 100% ಗುಣಪಡಿಸಬಹುದು.
ಮೂಲಕ ಹ್ಞೂ ಹ್ಞೂ ಗುಣಪಡಿಸ್ಬೋದು. ಹ್ಞೂ
ಅದನ್ನು ಆದಷ್ಟು ಬೇಗನೆ ತೀವ್ರವಾಗಿ ಪತ್ತೆ ಹಚ್ಚಿ ಸರಿಯಾದ ಸಮಯದಲ್ಲಿ, ಸರಿಯಾದ ಡ್ಯೂರೇಷನಲ್ಲಿ, ಸರಿಯಾದ ಡೋಸೇಜ್ನಲ್ಲಿ ಔಷಧಿಗಳನ್ನು ಪಡೆಯುವುದರ ಮೂಲಕ ಆತ ಸಂಪೂರ್ಣವಾಗಿ ಗುಣ ಹೊಂದಿ ತನ್ನ ಮೊದಲಿನ ಕೆಲಸಕ್ಕೆ ಮತ್ತೆ ಸೇರಿಕೊಳ್ಬಹುದು.
ಹ್ಞೂ ಹ್ಞೂ
ಅದಾದ ನಂತರ ಈ ಒಂದು ಕಾಯಿಲೆಯ ಲಕ್ಷಣಗಳನ್ನು ಕಂಡು ಬಂದಾಗ ನಮ್ಮ ದೋಸ್ತರು ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಅಕ್ಕಪಕ್ಕದ ಮನೆಯವರು ಆಗಿರ್ಬೋದು, ನಮ್ಮ ಆಫೀಸ್ನವರು ಆಗಿರ್ಬೋದು, ಕಲೀಗ್ಸ್ ಆಗಿರ್ಬೋದು, ಅಥವಾ ನಮಗೆ ಗೊತ್ತಿರೋದು ಗೊತ್ತಿಲ್ಲದವರು ಈ ರೀತಿ ಇದ್ದಾಗ ಅವರಿಗೆ ಒಂದು ಮಾತು ನಾವು ತಿಳಿಸಿ ಹೇಳ್ಬೇಕು.
ಹ್ಮ್ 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 ಹ್ಮ್. ಯಾರೇ ಆಗಿರ್ಬೋದು, ಗೊತ್ತಿರ್ತಕ್ಕಂಥ.
ಇಂಥ ಲಕ್ಷಣಗಳು ಅವರಲ್ಲಿ ನಾವೇನೋ ಅಬ್ಸರ್ವ್ ಮಾಡಿದರೆ ಇದು ಈ ರೀತಿ ಇರ್ತದೆ ನಮ್ಮ ಮನೆಯಲ್ಲೂ ಕೂಡ, ಅಥವಾ ಏನೋ ಒಂದು ಎಕ್ಸಾಂಪಲ್ ಕೊಟ್ಟು ಅದಕ್ಕೆ ಔಷಧಿ ಕೊಡೋದ್ರ ಮೂಲಕ ಕಂಪ್ಲೀಟಾಗಿ ನಾರ್ಮಲ್ ಆಗ್ತದೆ.
ಹ್ಮ್ ಹ್ಮ್
ಇಲ್ಲ ಅಂದರೆ ಸುಮ್ಮನೆ ಬರ್ತಾ ಬರ್ತಾ ನಮ್ಮ ಕೆಲಸಕ್ಕೆ ನಮಗೆ ತೊಂದರೆ ಆಗ್ತಕ್ಕಂಥ ತಿಳುವಳಿಕೆ ನೀಡೋದ್ರ ಮೂಲಕ ನಾವು ಈ ಒಂದು ಕಾಯಿಲೆಯ ಬಗ್ಗೆ ಜನಸಾಮಾನ್ಯರಲ್ಲಿ ತಿಳುವಳಿಕೆ ಮೂಡಿಸ್ಬೋದು ಒಂದು.
ಹ್ಮ್ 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 ಹ್ಮ್
ಎರಡನೇದಾಗಿ ಈ ಕಾಯಿಲೆಗಳನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಮ್.
ಮೂರನೇದಾಗಿ ಈ ಕಾಯಿಲೆಗಳಿಂದ ಇನ್ನಿತರ ತೊಂದರೆಗಳು ಅನುಭವಿಸ್ತಕ್ಕಂಥ ಜನರನ್ನು ಕೂಡ ನಾವು ರಕ್ಷಿಸ್ಬೋದು.
ರಕ್ಷಿಸ್ಬೋದು, ಹೌದು.
ಇದರಿಂದ ಈ ಒಂದು ಯಾವುದೇ ಒಂದು ಪ್ರಗತಿ, ಶೈಕ್ಷಣಿಕ ಪ್ರಗತಿ ಆಗಿರ್ಬೋದು, ಔದ್ಯೋಗಿಕ ಪ್ರಗತಿ ಆಗಿರ್ಬೋದು, ಆರ್ಥಿಕ ಪ್ರಗತಿ ಆಗಿರ್ಬೋದು, ಎಲ್ಲವನ್ನೂ ಸಾಧಿಸಬೇಕಂದ್ರೆ ಆ ಒಬ್ಬ ವ್ಯಕ್ತಿ ಇದರಿಂದ ಹೊರಗೆ ಬರಬೇಕು.
ಹ್ಮ್
ಇದನ್ನು ಹೊರಗೆ ಬರಲಿಕ್ಕೆ ಪ್ರತಿಯೊಬ್ಬರೂ ಕೂಡ ನಾವು ಏನು ಮಾಡಬೇಕು, ಕೈಯನ್ನು ಜೋಡಿಸ್ಬೇಕು ಅಂತ ನಾವು ಹೇಳ್ತೇವೆ.
ಹ್ಮ್. ಜೋಡಿಸ್ಬೇಕು.
ಪ್ರತಿಯೊಬ್ಬರು ಕೂಡ ಇದು ಕೇವಲ ಮನೋವೈದ್ಯರೇ ಅಥವಾ ಆಪ್ತ ಸಮಾಲೋಚಕರೇ ಮಾಡ್ತಕ್ಕಂಥ ಕೆಲಸ, ಡಾಕ್ಟ್ರೇ ಮಾಡ್ತಕ್ಕಂಥದ್ದಲ್ಲ, ಪ್ರತಿಯೊಬ್ಬರು ಕೂಡ ಈ ಒಂದು ಲಕ್ಷಣಗಳು ಕಂಡಾಗ ಅವರಿಗೆ ತಿಳುವಳಿಕೆ ನೀಡ್ತಕ್ಕಂಥದ್ದು ಪ್ರತಿಯೊಬ್ಬರು.
ಎಸ್
ಏನೇ ಡಾಕ್ಟ್ರೇ ಆಗ್ಬೇಕಂತೇನಿಲ್ಲ ತಿಳುವಳಿಕೆ ಕೊಡಲಿಕ್ಕೆ.
ಎಸ್, ನಿಜವಾಗ್ಲೂ ಸರ್ ತುಂಬ ಚೆನ್ನಾಗಿ ಮಾತಾಡಿದ್ರಿ. ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣವೇ ಮನಸ್ಸು. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನಮ್ಮ ಮನಸ್ಸಿನಲ್ಲೇ ಕೂಡ ಇದೆ ಅನ್ನುವಂಥದ್ದು. ನಿಜವಾಗಲೂ ಇದುವರೆಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಗೀಳು ಬೇನೆ ರೋಗ ಅಥವಾ ಗೀಳು ರೋಗ OCD ಈ ಒಂದು ಕಾಯಿಲೆ ಬಗ್ಗೆ ಸುದೀರ್ಘವಾಗಿ ನಮ್ಮ ಕೇಳುಗರಿಗೆ ಅದು ಕಾಯಿಲೆ ಯಾಕೆ ಬರ್ತದೆ, ಇದರ ಲಕ್ಷಣಗಳೇನು, ಇದರ ಪರಿಣಾಮಗಳನ್ನು, ಇದಕ್ಕೆ ಏನು ಟ್ರೀಟ್ಮೆಂಟ್ ಇದೆ ಅನ್ನೋದನ್ನು ಕುರಿತು ಸುದೀರ್ಘವಾಗಿ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಟ್ಟರೆ, ತಾವು ಬಂದು ಮಾಹಿತಿಯನ್ನು ಕೊಟ್ಟದ್ದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ.
ಆರೋಗ್ಯ ಕಾರ್ಯಕ್ರಮದಲ್ಲಿ ಇದುವರೆಗೆ ಗೀಳು ಮನೋರೋಗ ಕುರಿತು ರಾಯಚೂರಿನ ಜಿಲ್ಲಾ ಮನೋರೋಗ ತಜ್ಞರಾದ ಡಾಕ್ಟರ್ ಮನೋಹರ್ ವೈ ಪತ್ತಾರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ವೆಂಕಟೇಶ್ ಬೇವಿನಬೆಂಚಿ. ರಾಜ್ಯವ್ಯಾಪಿಯಲ್ಲಿ ಬಿತ್ತರಿಸಲ್ಪಟ್ಟ ಈ ಕಾರ್ಯಕ್ರಮ ಆಕಾಶವಾಣಿ ರಾಯಚೂರು ಕೇಂದ್ರದ ಕೊಡುಗೆ.